ನಮಸ್ಕಾರ ಗೆಳೆಯರೇ, ಗಡಿಯಾಚೆ ಈ ಪಾಕಿಸ್ತಾನ ಮತ್ತು ಟರ್ಕಿ ಸೇರಿಕೊಂಡು ಒಂದು ದೊಡ್ಡ ಮತ್ತು ಭಯಾನಕ ಸಂಚನ್ನ ರೂಪಿಸುತ್ತಿದ್ದವು ಅನ್ನೋದು ಈಗ ಬಯಲಿಗೆ ಬಂದಿದೆ. ಭಾರತದ ವಿರುದ್ಧ ವಿಷ ಕಾರೋದಕ್ಕೆ ಇವರಿಬ್ಬರು ಯಾವುದೇ ಅವಕಾಶವನ್ನ ಬಿಡೋದಿಲ್ಲ. ಕೇವಲ 48 ಗಂಟೆಗಳಲ್ಲಿ, ಹೌದು, ಬರೀ 48 ಗಂಟೆಯ ಅಂತರದಲ್ಲಿ ಪಾಕಿಸ್ತಾನ ಎರಡು ಬಾರಿ ಭಾರತದ ಗಡಿಯೊಳಗೆ ನುಸುಳುವುದಕ್ಕೆ ಟ್ರೈ ಮಾಡಿದೆ. ಕತ್ತಲಲ್ಲಿ ರಾವಲ್ಪಿಂಡಿಯಲ್ಲಿ ಕುಳಿತಿರೋ ಈ ಪಾಕ್ ಜನರಲ್ಗಳು ಒಂದು ಹೊಸ ಆಟ ಆಡೋಕೆ ನೋಡಿದ್ರು. ಹಾಗೂ ಅವರ ಟಾರ್ಗೆಟ್ ಕೇವಲ ಒಳನುಸುಳೋದು ಆಗಿರಲಿಲ್ಲ, ಬದಲಾಗಿ ಭಾರತದ ರಕ್ಷಣೆಗೆ ಬ್ರಹ್ಮಾಸ್ತ್ರವಾಗಿರೋ ಆ ಒಂದು ಸೀಕ್ರೆಟ್ ವೆಪನ್ ಅನ್ನ ಹುಡುಕೋದು ಅವರ ಗುರಿಯಾಗಿತ್ತು. ಆದ್ರೆ ಗೆಳೆಯರೆ, ಈ ವಿಷಯಕ್ಕೆ ಹೋಗೋದಕ್ಕೂ ಮುಂಚೆ ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಅದು ಏನಂದ್ರೆ, ನಿನ್ನೆ ಅಷ್ಟೇ ನಮ್ಮ ಹೆಮ್ಮೆಯ ಭಾರತೀಯ ಸೇನೆಗಾಗಿ ನಮ್ಮ ಸೈನಿಕರ ತ್ಯಾಗ ಮತ್ತು ಸಾಹಸವನ್ನ ಕೊಂಡಾಡೋ ಒಂದು ಸ್ಪೆಷಲ್ ಹಾಡನ್ನ ನಾನು ಮಾಡಿ ರಿಲೀಸ್ ಮಾಡಿದ್ದೀನಿ. ಆ ಹಾಡಿನ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ದಯವಿಟ್ಟು ಈ ವಿಡಿಯೋನ ನೋಡಿದ ಮೇಲೆ ಆ ಹಾಡನ್ನ ಒಮ್ಮೆ ಕೇಳಿ, ನಮ್ಮ ಸೈನಿಕರಿಗೆ ಗೌರವ ಸಲ್ಲಿಸಿ. ಸೊ ಬನ್ನಿ ಗೆಳೆಯರೆ, ಪಾಕಿಸ್ತಾನ ಮತ್ತು ಟರ್ಕಿ ಸೇರಿ ಹಣೆದ ಈ 48 ಗಂಟೆಯ ಸಂಚು ಏನು, ಭಾರತದ ಯಾವ ಆಯುಧವನ್ನು ಹುಡುಕೋದಕ್ಕೆ ಅವರು ಡ್ರೋನ್ ಅನ್ನು ಕಳಿಸಿದ್ರು ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ. ಗೆಳೆಯರೆ, ಗಡಿಯಲ್ಲಿ ಆಕಾಶದಲ್ಲಿ ಒಂದೆರಡು ಅಲ್ಲ, ಡ್ರೋನ್ಗಳ ಒಂದು ದೊಡ್ಡ ಗುಂಪೆ ಹಾರಾಡ್ತಾ ಇತ್ತು. ಇದರಲ್ಲಿ ಟರ್ಕಿಯ ಟೆಕ್ನಾಲಜಿ ಇದ್ದು ಈ ಪಾಕಿಸ್ತಾನದ ಕೆಟ್ಟ ಬುದ್ಧಿ ಇತ್ತು. ಭಾರತ ಮಲಗಿದೆ, ನಮ್ಮ ಕಣ್ಣಿಗೆ ಸುಲಭವಾಗಿ ಮಣ್ಣು ಎರಚಬಹುದು ಅಂತ ಅವರು ಅಂದ್ಕೊಂಡಿದ್ರು. ಆದ್ರೆ ಅವರು ಮರ್ತು ಹೋಗಿದ್ರು, ಇದು 2026ರ ಹೊಸ ಭಾರತ ಅಂತ. ನಮ್ಮ ಸೈನಿಕರು ಈಗ ಹದ್ದಿನ ಥರ ಕಾಯ್ತಾ ಇರ್ತಾರೆ. ಯಾವಾಗ ಟರ್ಕಿ ಡ್ರೋನ್ಗಳು ಭಾರತದ ಗಡಿಯ ಕಡೆ ಮುಖ ಮಾಡಿದ್ವೋ ತಕ್ಷಣ ನಮ್ಮ ಡಿಫೆನ್ಸ್ ಸಿಸ್ಟಮ್ ಅವುಗಳನ್ನ ಆಕಾಶದಲ್ಲಿ ಸುಟ್ಟು ಭಸ್ಮ ಮಾಡಿದೆ. ಗೆಳೆಯರೆ, ಆ ಡ್ರೋನ್ಗಳ ಅವಶೇಷಗಳ ಜೊತೆ ಈ ಪಾಕಿಸ್ತಾನ ತಿಂಗಳುಗಳಿಂದ ಮಾಡಿಕೊಂಡಿದ್ದ ಪ್ಲಾನ್ ಕೂಡ ಮಣ್ಣು ಪಾಲಾಗಿದೆ. ಹಾಗಾದರೆ 48 ಗಂಟೆಯಲ್ಲಿ ಪಾಕಿಸ್ತಾನ ಒಂದೇ ಜಾಗದಲ್ಲಿ ಎರಡು ಬಾರಿ ಯಾಕೆ ಬಂತು? ಆ ಸೀಕ್ರೆಟ್ ವೆಪನ್ ಯಾವುದು? ಗೆಳೆಯರೆ, ನಿಮಗೆ ನೆನಪಿರಬಹುದು, ಕೇವಲ 2 ದಿನಗಳ ಹಿಂದೆ ಜಮ್ಮು ಕಾಶ್ಮೀರದ ಬಾರ್ಡರ್ನಲ್ಲಿ ಒಂದು ವಿಚಿತ್ರ ಚಟುವಟಿಕೆ ಕಂಡು ಬಂದಿತ್ತು. ಈ ಪಾಕಿಸ್ತಾನದ ಕಡೆಯಿಂದ 4ರಿಂದ 6 ಡ್ರೋನ್ಗಳ ಒಂದು ಗುಂಪು ಭಾರತದ ಒಳಗೆ ಬರೋಕೆ ಟ್ರೈ ಮಾಡಿದ್ದವು. ಹಾಗೂ ಇದು ಯಾವುದೇ ಸಾಧಾರಣ ವಿಷಯವಲ್ಲ. ಇಷ್ಟೊಂದು ಡ್ರೋನ್ಗಳು ಒಟ್ಟಿಗೆ ಬರ್ತಾ ಇದೆ ಅಂದ್ರೆ ಇದು ಪಕ್ಕಾ ಪ್ಲಾನ್ ಮಾಡಿರೋ ಮಿಲಿಟರಿ ಆಪರೇಷನ್ ಅಂತ ಕ್ಲಿಯರ್ ಆಗಿ ಯಾವಾಗ ಗೊತ್ತಾಗಿತ್ತು. ಆದರೆ ನಮ್ಮ ಸೇನೆ ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ ಕಣ್ಣು ಮಿಟುಕಿಸೋದ್ರಲ್ಲಿ ಅವುಗಳನ್ನ ರಡಾರ್ನಲ್ಲಿ ಲಾಕ್ ಮಾಡಿ ಬಾರ್ಡರ್ ದಾಟೋದಕ್ಕೂ ಮುಂಚೆ ಹೊಡೆದುಳಿಸಿದ್ರು. ರಕ್ಷಣಾ ತಜ್ಞರ ಪ್ರಕಾರ ಈ ಡ್ರೋನ್ಗಳ ಮೂಲಕ ಪಾಕಿಸ್ತಾನ ಈ ಎರಡು ಕೆಲಸಗಳನ್ನ ಮಾಡೋಕೆ ನೋಡ್ತಾ ಇತ್ತು. ಮೊದಲನೆಯದಾಗಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ವೇಗವಾಗಿ ರಿಯಾಕ್ಟ್ ಮಾಡತ್ತೆ ಅಂತ ಚೆಕ್ ಮಾಡೋದು. ಎರಡನೆಯದಾಗಿ ಭಾರತದ ಗಡಿಯೊಳಗೆ ಇರೋ ಕೆಲವು ನಿರ್ದಿಷ್ಟ ಜಾಗಗಳಲ್ಲಿ, ಅಂದ್ರೆ ಸ್ಪೆಸಿಫಿಕ್ ಲೊಕೇಶನ್ಗಳಲ್ಲಿ ಏನು ನಡೀತಾ ಇದೆ ಅಂತ ಗೂಢಚಾರಿಕೆ ಮಾಡೋದು.
ಹಾಗೂ ಇದೆಲ್ಲ ನಡೀತಾ ಇರುವಾಗಲೇ ನಿನ್ನೆ ತಡರಾತ್ರಿ ಪಾಕಿಸ್ತಾನ ಮತ್ತೆ ಅದೇ ತಪ್ಪನ್ನ ಮಾಡಿದೆ. ಹೌದು, 48 ಗಂಟೆಯೊಳಗೆ ಎರಡನೇ ಬಾರಿ. ಮೊದಲ ಬಾರಿ ಎಲ್ಲಿ ಡ್ರೋನ್ ಕಳಿಸಿದ್ರೋ ನಿನ್ನೆ ರಾತ್ರಿ ಕೂಡ ಅದೇ ಜಾಗಕ್ಕೆ ಮತ್ತೆರಡು ಡ್ರೋನ್ ಅನ್ನ ಕಳಿಸೋದಕ್ಕೆ ನೋಡಿದ್ದಾರೆ. ಹಾಗೂ ಈಗ ಪ್ರಶ್ನೆ ಏನಂದ್ರೆ, ಪಾಕಿಸ್ತಾನ ಪದೇ ಪದೇ ಅದೇ ಜಾಗಕ್ಕೆ ಯಾಕೆ ಬರ್ತಾ ಇದೆ? ಅಲ್ಲಿ ಅವರು ಏನನ್ನು ಹುಡುಕ್ತಾ ಇದ್ದಾರೆ? ಗೆಳೆಯರೆ, ಇದಕ್ಕೆ ಉತ್ತರ ಒಂದೇ. ನನ್ನ ಪ್ರಕಾರ ಪಾಕಿಸ್ತಾನಲ್ಲಿ ಹುಡುಕ್ತಾ ಇರೋದು ಬೇರೇನೂ ಅಲ್ಲ, ಭಾರತದ S-400 air defence system ಅನ್ನ. ಹೌದು, ಜಗತ್ತಿನ ಅತ್ಯಂತ ಅಪಾಯಕಾರಿ ಡಿಫೆನ್ಸ್ ಸಿಸ್ಟಮ್ ಅದು. ಹಾಗೂ ನಿಮ್ಗೆ ಇದು ನೆನಪಿರ್ಲಿ, ಆಪರೇಷನ್ ಸಿಂಧೂರ್ ಸಮಯದಲ್ಲೂ ಪಾಕಿಸ್ತಾನದ ಆರ್ಮಿ ವಕ್ತಾರರು ಕೂಡ ಟಿವಿಯಲ್ಲಿ ಬಂದು ಇದೇ ಹೇಳ್ತಾ ಇದ್ರು, ನಾವು ಡ್ರೋನ್ ಕಳಿಸ್ತಾ ಇರೋದು ಭಾರತದ S-400 ಎಲ್ಲಿದೆ ಅಂತ ಪತ್ತೆ ಮಾಡುವುದಕ್ಕಾಗಿ ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತು, ಎಲ್ಲಿವರೆಗೆ ಭಾರತದ ಹತ್ತಿರ S-400 active ಆಗಿರುತ್ತೋ ಅಲ್ಲಿವರೆಗೂ ಪಾಕಿಸ್ತಾನ ಏನೇ ಪ್ಲಾನ್ ಮಾಡಿದ್ರು, ಅಣುಬಾಂಬ್ ಹಾಕೋ ಕನಸು ಕಂಡ್ರು ಅದು ನಡೆಯಲ್ಲ. ಗೆಳೆಯರೆ, S-400 ಅನ್ನೋದು ಭೇದಿಸಲು ಸಾಧ್ಯವಾಗದ ಕೋಟೆ ಇದ್ದ ಹಾಗೆ. ಹಾಗೂ ಇದು 400 ಕಿಲೋಮೀಟರ್ ದೂರದಿಂದಲೇ ಶತ್ರುಗಳ ವಿಮಾನ, ಕ್ಷಿಪಣಿ ಅಥವಾ ಡ್ರೋನ್ ಅನ್ನು ಗುರುತಿಸಿ ಗಾಳಿಯಲ್ಲೇ ಧ್ವಂಸ ಮಾಡತ್ತೆ. ಸೊ ಈ ಪಾಕಿಸ್ತಾನದ ಹತಾಶೆ ಏನಂದ್ರೆ, ಅವರಿಗೆ ದಾಳಿ ಎಲ್ಲಿ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಕೇವಲ ಒಂದೇ S-400 ಅಲ್ಲ, ಅದರ ಸುತ್ತ ಆಕಾಶ್, MR Sam ಮತ್ತು ಸ್ವದೇಶಿ ರಕ್ಷಣಾ ವ್ಯವಸ್ಥೆಗಳ ಒಂದು ಚಕ್ರವ್ಯೂಹವನ್ನೇ ಭಾರತ ರಚಿಸಿದೆ. ಹಾಗೂ ಈ ಪಾಕಿಸ್ತಾನದ ಜನರಲ್ಗಳಿಗೆ ಭಯ ಇದೆ, ಭಾರತ ಯಾವಾಗ ಬೇಕಾದ್ರೂ ಬಾಲಾಕೋಟ್ ತರಹದ ಇನ್ನೊಂದು ದಾಳಿ ಮಾಡಬಹುದು ಅಂತ. ಹಾಗೇನಾದ್ರೂ ಆದ್ರೆ ಈ ಪಾಕಿಸ್ತಾನಕ್ಕೆ ತಿರುಗೇಟು ನೀಡೋಕೆ ಆಗಲ್ಲ. ಯಾಕಂದ್ರೆ ಆಕಾಶದಲ್ಲಿ S-400 ಕಾವಲು ಕಾಯ್ತಾ ಇರತ್ತೆ. ಪಾಕಿಸ್ತಾನದ ಫೈಟರ್ ಜೆಟ್ಸ್ಗಳು ಟೇಕ್ ಆಫ್ ಆಗೋದಕ್ಕೂ ಮುಂಚೆಯೇ S-400 target ಆಗಿರುತ್ತೆ. ಅದಕ್ಕೆ ಜೀವ ಉಳಿಸಿಕೊಳ್ಳಕ್ಕೆ ಅವರು ಹುಚ್ಚರ ತರಹ S-400 location ಅನ್ನ ಹುಡುಕ್ತಾ ಇದ್ದಾರೆ. ಹಾಗೇನೆ ಗೆಳೆಯರೆ, ನನ್ನ ಪ್ರಕಾರ ಭಾರತ ಸರ್ಕಾರ ಮತ್ತು ನಮ್ಮ ಸೇನೆ ಮಾಡಿರೋ ಅತಿ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅಂದ್ರೆ S-400 ವಿಷಯದಲ್ಲಿ ಕಾಪಾಡಿಕೊಂಡು ಬಂದಿರೋ ಗೌಪ್ಯತೆ, ಸೀಕ್ರೆಸಿ. ನಾವು ರಾಫೆಲ್ ತಂದ್ವಿ, ಅಪಾಚಿ ತಂದ್ವಿ, ಅದನ್ನೆಲ್ಲ ವಿಡಿಯೋ ಮಾಡಿ ತೋರಿಸಿದ್ವಿ. ಆದರೆ S-400ನ ಫೈವ್ ರೆಜಿಮೆಂಟ್ಗಳು ಎಲ್ಲೆಲ್ಲಿವೆ ಅನ್ನೋದು ಯಾರಿಗೂ ಅಧಿಕೃತವಾಗಿ ಗೊತ್ತಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಪಾಕಿಸ್ತಾನದ ಇಬ್ಬರು ಜಿಗ್ರಿ ದೋಸ್ತುಗಳು ಈ ಟರ್ಕಿ ಮತ್ತು ಚೀನಾ, ಇವರಿಬ್ಬರ ಹತ್ರನೂ S-400 ಇದೆ. ಹಾಗಾಗಿ ಅವರು ಪಾಕಿಸ್ತಾನಕ್ಕೆ ಮಾಹಿತಿ ಕೊಡ್ತಾ ಇರಬಹುದು, S-400 weakness ಏನು, ಯಾವ ತರಹದ ಡ್ರೋನ್ ಬಳಸಿದ್ರೆ ಅದನ್ನ ಯಾಮಾರಿಸಬಹುದು ಅಂತ ಟ್ರೈನಿಂಗ್ ಕೊಡ್ತಾ ಇರಬಹುದು. ಈ ಟರ್ಕಿ ಹತ್ತಿರ ಬೈರಾಕ್ತರ್ ಡ್ರೋನ್ಗಳಿವೆ ಹಾಗೂ ಇವನ್ನೆಲ್ಲ ಬಳಸಿಕೊಂಡು ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಆದರೆ ಭಾರತ ತನ್ನ S-400 ಅನ್ನ ಒಂದು ಮೂವಿಂಗ್ ಟಾರ್ಗೆಟ್ ಆಗಿ ಇಟ್ಟಿದೆ. ಈ ಶತ್ರುವಿಗೆ ಗುರಿ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಅಂದಮೇಲೆ ಬಾಣ ಎಲ್ಲಿ ಬಿಡ್ತಾನೆ? ಗೆಳೆಯರಿ, ಪಾಕಿಸ್ತಾನ ಕತ್ತಲಲ್ಲಿ ಕಲ್ಲು ಹೊಡಿತಾ ಇದೆ, ಭಾರತ ಅದನ್ನ ಗಾಳಿಯಲ್ಲೇ ಮುರಿಯುತ್ತಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಗೆಳೆಯರೆ, 48 ಗಂಟೆಯಲ್ಲಿ 2 ಬಾರಿ ಬಂದು ಪಾಕಿಸ್ತಾನ ಏಟು ತಿಂದು ಹೋಗಿದೆ. ಟರ್ಕಿಯ ಡ್ರೋನ್ ಆಗಲಿ, ಚೀನಾದ ಕುತಂತ್ರವಾಗಲಿ, ಭಾರತದ ಗಡಿ ಈಗ ಸುರಕ್ಷಿತವಾಗಿದೆ. ನಮ್ಮ S-400 ಅನ್ನು ಅದೃಶ್ಯ ಕವಚ ಅವರ ಕುತ್ತಿಗೆಗೆ ಕೂಣಿಕೆಯಾಗಿದೆ. ಗೆಳೆಯರೆ, ಪಾಕಿಸ್ತಾನದ ಈ ಹೊಸ ಗೂಢಾಚಾರಿಕೆ ಮತ್ತು ಭಾರತ ನೀಡಿದ ದಿಟ್ಟ ಉತ್ತರದ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಭಾರತ S-400ನ ಲೊಕೇಶನ್ ಅನ್ನ ಇದೇ ರೀತಿ ಸೀಕ್ರೆಟ್ ಆಗಿ ಇಡಬೇಕಾ ಅಥವಾ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.
ಹಾಗೇನೆ ನಿಮಗೆ ಈ ವಿಡಿಯೋದ ಶುರುವಲ್ಲಿ ಹೇಳಿದ್ದೆ, ನಮ್ಮ ಆರ್ಮಿಗಾಗಿ ನಾನು ಮಾಡಿರೋ ಹೊಸ ಹಾಡನ್ನ ಕೇಳೋದನ್ನ ಮರಿಬೇಡಿ ಅಂತ. ಸೊ ಗೆಳೆಯರೆ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ. ನಿಮಗೆ ಭಾರತೀಯ ಸೇನೆ ಬಗ್ಗೆ ಹೆಮ್ಮೆ ಇದ್ರೆ ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.